ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ತುಪ್ಪ ಕಾಯಿಸುವ ಸರಿಯಾದ ವಿಧಾನನ ಕ್ವಿಕ್ಕಾಗಿ ಹೇಳ್ತೀನಿ, ಬನ್ನಿ ನೋಡೋಣ. ಇವಾಗ ಮನೆಯಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲಿದ್ರೆ ಸಾಕು, ಪ್ಯಾಕೆಟ್ ಹಾಲಾದರೂ ಸರಿ ಮನೆ ಹಾಲಾದರೂ ಸರಿ. ತುಪ್ಪನ ಸರಿಯಾಗಿ ಕಾಯಿಸಿದರೆ ಮಾತ್ರ ತುಪ್ಪ ತುಂಬ ಚೆನ್ನಾಗಿ ಮರಳು ಮರಳಾಗಿ ಕನ್ಸಿಸ್ಟೆನ್ಸಿಯಾಗಿ ಬರೋದು. ನಮ್ಮನೆಗೆ ಹಾಲನ್ನ ನಮ್ಮ ಅತ್ತಿಗೆ ಮನೆಯಿಂದ ಕೊಡ್ತಾರೆ. ಅಷ್ಟರಲ್ಲೇ ನಾನು ಮನೆಗೆ ಯೂಸ್ ಮಾಡಿಕೊಂಡು ಕೆನೆ ಮಾತ್ರ ತೆಗೆದು ಬೆಣ್ಣೆನ ಮಾಡ್ಕೊತೀನಿ. ಅದು ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ. ಪ್ಯಾಕೆಟ್ ಹಾಲಲ್ಲೂ ಇದೇ ವಿಧಾನನ ಮಾಡ್ಬೋದು. ಹಾಲನ್ನ ಕಾಯೋಕ್ಕಿಟ್ಮೇಲೆ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಬೇಕು. ಹಾಲು ಉಕ್ಕು ಬರೋವರೆಗೂ ಬಿಟ್ಟು ಆಮೇಲೆ ಸ್ಟವ್ನ ಆಫ್ ಮಾಡಿ ಮತ್ತೆ ಸ್ಟವ್ ಹಚ್ಚಿ ಒಂದು 3 ನಿಮಿಷದಿಂದ 2 ನಿಮಿಷ ಅದನ್ನು ಹಂಗೆ ಕುದಿಯೋಕ್ಕೆ ಬಿಡಬೇಕು. ಅದು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ 1 ಅವರ್ ಇಟ್ಟರೆ ಸಾಕು, ಗಟ್ಟಿಯಾಗಿ ಕೆನೆ ಬರುತ್ತೆ. ಆ ಕೆನೆನ ನಾನು ಒಂದು 15 ದಿವಸದವರೆಗೂ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಹಾಲನ್ನ ಯೂಸ್ ಮಾಡ್ಕೊಂಡು ಕೆನೆ ಮಾತ್ರ ಎತ್ತಿಟ್ಟಿದ್ದೀನಿ. ಅದಕ್ಕೆ ಹಿಂದಿನ ದಿನ ರಾತ್ರಿಯೇ ಹೆಪ್ಪಾಕಿದ್ರೆ ಆಯಿತು. ಆ ಕೆನೆಗೆ ಜ್ಯೂಸ್ ಮಾಡೋ ಜಾರಿಗೆ ಹಾಕಿದ್ದೀನಿ. ನೆನಪಿರಲಿ, ನಾನು ಹಾಲನ್ನ ಹಾಕಿಲ್ಲ, ಬರೀ ಕೆನೆ ಮಾತ್ರ ಇದು ಇಷ್ಟು. ಇದು ಪೂರ್ತಿ ಕೆನೆಯಲ್ಲೇ ನಾನು ಬೆಣ್ಣೆ ಮಾಡಿರೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕೆನೆಗೆ ಹೆಪ್ಪಾಕೋದು ಮಾತ್ರ ಮರಿಬಾರ್ದು. ನಾಳೆ ಬೆಣ್ಣೆ ಮಾಡ್ತೀವಿ ಅನ್ನೋವಾಗ ಹಿಂದಿನ ದಿನ ರಾತ್ರಿಯೇ ಅದಕ್ಕೆ ಹೆಪ್ಪಾಕಬೇಕು. ನಾನು ಮತ್ತೆ ಹೊರಗಡೆಯಿಂದನೂ ಬೆಣ್ಣೆ ತಂದಿದ್ದೆ ಒಂದು ಸೇರಷ್ಟು. ಇವಾಗ ಒಟ್ಟಿಗೆ ಒಂದು 2 ಸೇರಷ್ಟು ಬೆಣ್ಣೆ ಇದೆ. ಇದಕ್ಕೆ 2 ಒಣಮೆಣ್ಸಿನ್ಕಾಯಿ, 5ರಿಂದ 6 ಲವಂಗ, ವೀಳ್ಯದೆಲೆ, ವೀಳ್ಯದೆಲೆ ತೊಟ್ಟು, 3ರಿಂದ 4 ಕಾಳು ಏಲಕ್ಕಿ ಹಾಕಿದ್ದೀನಿ. ಈ ತುಪ್ಪನ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಟು ಕಾಯಿಸಬೇಕು. ತುಪ್ಪನ ಯಾವತ್ತೂ ಹೈ ಫ್ಲೇಮಲ್ಲಿ ಇಟ್ಟು ಕಾಯಿಸಬಾರ್ದು. ಮತ್ತು ಸ್ವಲ್ಪ ಮೆಂತ್ಯನ ತಗೊಂಡಿದ್ದೀನಿ. ಕೆಲವರು ಹುರಿದ್ಬಿಟ್ಟು ಹಾಕ್ತಾರೆ, ಇದು ತುಪ್ಪದಲ್ಲೇ ಹುರ್ಕೊಳ್ಳುತ್ತೆ, ಅದಕ್ಕೇನು ಹುರಿದು ಹಾಕಬೇಕು ಅಂತ ಏನಿಲ್ಲ. ಇದು ಮರಳು ಮರಳಾಗಿ ಬರೋಕ್ಕೆ ಒಂದು ಟಿಪ್ ಹೇಳ್ತೀನಿ ಕೇಳಿ. ಒಂದು ಲೋಟಕ್ಕೆ ಕಲ್ಲುಪ್ಪನ್ನು ಒಂದು 2ರಿಂದ 3 ಕಲ್ಲುಪ್ಪನ್ನು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಇದನ್ನು ಯಾವಾಗ ಹಾಕ್ಬೇಕಂತ ಹೇಳ್ತೀನಿ ನೆಕ್ಸ್ಟು. ಇದು 2 ಸೇರು ಬೆಣ್ಣೆ ಇರೋದ್ರಿಂದ ಸುಮಾರು ಒಂದು ಅರ್ಧ ಗಂಟೆ ಪ್ರೋಸೆಸ್ ಇರೋದಿದೆ. ನಾನು ಅದನ್ನು ಶಾರ್ಟಾಗಿ ಹೇಳಿದ್ದೀನಿ ಅಷ್ಟೇ, ಯಾಕೆಂದರೆ ಟೈಮ್ ವೇಸ್ಟ್ ಅಂತ ಅಷ್ಟೇ. ನಾವು ಆವಾಗವಾಗ ಈ ಥರ ಕೈಯಾಡಿಸ್ತಾ ಇರಬೇಕು. ತುಪ್ಪ ಕಾಯೋಕ್ಕೆ ಚೆನ್ನಾಗಿ ಬಂದಾಗ ಅದು ಸ್ವಲ್ಪ ನೊರೆ ನೊರೆ ಎಲ್ಲ ಕಮ್ಮಿ ಆಗಿ ಸೌಂಡು ಕಮ್ಮಿ ಆಗುತ್ತೆ. ಸೌಂಡ್ ಕಮ್ಮಿ ಆಗೋವರೆಗೂ ಕಾಯಿಸ್ಬೇಕು. ನೋಡಿ, ಮೆಂತ್ಯಕಾಳು ಹೆಂಗೆ ಹುರ್ಕೊಂಡಿದೆ, ಅದು ಬ್ರೌನ್ ಕಲರ್ ಬಂದಿದೆ. ಮಡ್ಡಿ ಮತ್ತು ಮೆಂತ್ಯ ಇದೆಲ್ಲ ಬ್ರೌನ್ ಕಲರ್ ಬರೋವರೆಗೂ ಕಾಯಿಸ್ಬೇಕು. ನೋಡಿ, ಈ ಪ್ರೋಸೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಯ್ತಿದ್ದೆ. ಈ ಟೈಮಲ್ಲಿ ನಾವು ಇಳಿಸೋವಾಗ ಸ್ಟವ್ ಆಫ್ ಮಾಡಿ ಲೋಟದಲ್ಲಿ ಇಟ್ಟಿದ್ವಲ್ಲ ಉಪ್ಪು ನೀರನ್ನು ಅದಕ್ಕೆ ಹಾಕಿ ಮುಚ್ಚಬೇಕಷ್ಟೇ. ನೋಡಿ, ಇವಾಗ ತಣ್ಣಗಾದಾಗ ಗೊತ್ತಾಗುತ್ತೆ ನಮಗೆ ಅದು ಎಷ್ಟು ಬ್ರೌನಿಶ್ ಆಗಿ ಬಂದಿದೆ ಅಂದು ಮಡ್ಡಿ ಎಲ್ಲ. ಸಾರಿ, ನಾನು ಹೇಳುವಾಗ ಬೆಳ್ಳುಳ್ಳಿ ಹೇಳಲಿಲ್ಲ, ಒಂದು 2 ಇಕ್ಲು ಬೆಳ್ಳುಳ್ಳಿ ಹಾಕಿದ್ದೀನಿ. ತುಪ್ಪನ ಯಾವಾಗಲೂ ಪಿಂಗಾಣಿಗೆ ಹಾಕಿಡಬೇಕು, ಯಾಕೆಂದರೆ ತುಂಬ ಚೆನ್ನಾಗುತ್ತೆ, ತುಂಬ ದಿನದೊಳಗೂ ಫ್ರೆಶ್ ಆಗಿರುತ್ತೆ. ಪ್ಲಾಸ್ಟಿಕ್ ಮತ್ತು ಸ್ಟೀಲ್ಗೆ ಹಾಕಬಾರ್ದು. ಸ್ವಲ್ಪ ದಿವಸ ಆದಮೇಲೆ ತುಪ್ಪದ ಸ್ಮೆಲ್ಲು ಚೇಂಜ್ ಆಗುತ್ತೆ, ಆವಾಗ ತುಪ್ಪ ತಿನ್ನೋಕ್ಕೂ ಚೆನ್ನಾಗಾಗಲ್ಲ. ನಮ್ಮನೇಲಿ ಎಲ್ರಿಗೂ ತುಪ್ಪ ಫೇವ್ರೇಟು. ಅದರಲ್ಲಿ ನನ್ನ ದೊಡ್ಡ ಮಗಳಿಗಂತೂ ತುಪ್ಪ ಇಲ್ದಿರೆ ಊಟನೇ ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಪ್ಪ ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ಇಂಥದ್ದೇ ಯೂಸ್ಫುಲ್ ವೀಡಿಯೋಗಳಿಗಾಗಿ ದೀಕ್ಷಿತಾ ಜಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಪ್ರೋಸೆಸ್ಸಲ್ಲಿ ಒಂದು ಸಲ ತುಪ್ಪ ಕಾಯಿಸಿ ನೋಡಿ ಟೇಸ್ಟ್ ಹೇಗಿರುತ್ತೆ ಅಂತ. ಇಷ್ಟೊತ್ತು ನಮ್ಮ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.